ನಮಸ್ಕಾರ. ಅಸ್ಸಲಾಂ ಅಲೈಕುಮ್ ರಹಮತುಲ್ಲಾಹಿ ಬರ್ಕಾತಹು. ನಾಡಿನ ಜನರಿಗೆ ಮತ್ತು ನಮ್ಮ ಕ್ಷೇತ್ರದ ಹಿಂದೂ ಮುಸ್ಲಿಂ ಬಾಂಧವರಿಗೆ, ಸರ್ವ ಜನಾಂಗಕ್ಕೆ ತ್ಯಾಗ ಬಲಿದಾನದ ಒಂದು ಪ್ರತೀಕವಾಗಿರ್ತಕ್ಕಂಥ ಬಕ್ರೀದ್ ಹಬ್ಬ ಈದುಲ್ ದುಹಾ, ಈ ಹಬ್ಬದ ಒಂದು ವಿಶೇಷತೆ, ಈ ಹಬ್ಬದಲ್ಲಿರ್ತಕ್ಕಂಥ ಒಂದು ಮಾನವ ಕುಲಕ್ಕೆ ಕೊಟ್ಟಿರ್ತಕ್ಕಂಥ ಸಂದೇಶ, ಇವತ್ತು ತ್ಯಾಗ ಬಲಿದಾನ ಭಾವೈಕ್ಯತೆಯ ಸಂದೇಶ ಇರೋದ್ರಿಂದ ನಾನು ಎಲ್ಲ ಮಹಾಜನತೆಗೆ ಬಕ್ರೀದ್ ಹಬ್ಬದ ಹಾರ್ದಿಕ ಶುಭಾಶಯನ್ನು ಕೋರುತ್ತೇನೆ. ನಿಮ್ಮೆಲ್ಲರ ಜೀವನದಲ್ಲಿ ದೇವರ ಒಳ್ಳೇದು ಮಾಡಲಿ. ತ್ಯಾಗ ಬಲಿದಾನದಿಂದ ಇವತ್ತು <clears throat> ನಡೆಯುವ ಈ ಹಬ್ಬ ಎಲ್ಲರ ಜೀವನಕ್ಕೆ ಒಂದು ಸುಖ, ಶಾಂತಿ, ನೆಮ್ಮದಿ ನೀಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಮ್ಮ news 43 ಈ ಒಂದು ವಾಹಿನಿಯ ಮುಖಾಂತರ ನಿಮ್ಮೆಲ್ಲರಿಗೆ ತಿಳಿಸಲಿಕ್ಕೆ ಬಯಸ್ತೇನೆ. news 43 ವಾಹಿನಿಗೆ ಕೂಡ ಆ ಸಿಬ್ಬಂದಿ ವರ್ಗಕ್ಕೆ ಈ ಬಕ್ರೀದ್ ಹಬ್ಬದ ಶುಭಾಶಯನ್ನು ಕೋರಿ ನಿಮ್ಮೆಲ್ಲರಿಗೆ ದೇವರು ಒಳ್ಳೇದು ಮಾಡಲಿ ಅಂತೇಳಿ ನಮಸ್ಕಾರ, ಧನ್ಯವಾದ.